ಈ ಏಪ್ರಿಲ್ ಮೂವತ್ತನೇ ತಾರೀಕು ಸಾಮಾನ್ಯವಾದ ದಿನ ಖಂಡಿತ ಅಲ್ಲ ಈ ದಿನ ಚಿನ್ನ ತಗೋಬೇಕು ಅನ್ನೋದನ್ನ ಬಿಟ್ರೆ ಏನೂ ಗೊತ್ತೇ ಇಲ್ಲ ಆದ್ರೆ ನಮ್ಮ ಇತಿಹಾಸದಲ್ಲಿ ಈ ದಿನ ಏನೇನೆಲ್ಲ ಆಗಿದೆ ಅಂತ ನಿಮಗೆ ಗೊತ್ತಾ ಈ ದಿನಾನೇ ತ್ರೇತಾಯೋಗದ ಆರಂಭ ಆಗಿದ್ದು ಪರಶುರಾಮ ದೇವರು ಕೂಡ ಇದೇ ದಿನ ಅವತಾರ ಮಾಡಿದ್ದು ಸುಧಾಮ ತನ್ನ ಪ್ರಿಯ ಮಿತ್ರ ಕೃಷ್ಣನನ್ನ ದ್ವಾರಕೆಯಲ್ಲಿ ನೋಡೋಕ್ ಹೋಗಿದ್ದು ಇದೇ ದಿನ ವೇದವ್ಯಾಸರು ಮಹಾಭಾರತದ ರಚನೆಯನ್ನ ತುಳಸಿದಾಸರು ರಾಮಚರಿತ ಮಾನಸದ ರಚನೆಯನ್ನ ಮಾಡೋದಿಕ್ಕೆ ಶುರು ಮಾಡಿತ್ತು ಇದೇ ದಿನ ಗಂಗೆ ಶಿವನ ಜಟಿಯ ಮೂಲಕ ಧರೆಗಿಳಿದಿದ್ದು ಇದೇ ದಿನ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಕೂಡ ಇದೇ ದಿನ ಕುಬೇರ ಧನದ ಅಧಿಪತಿಯಾಗಿ ನೇಮಕ ಆಗಿದ್ದು ಇದೇ ದಿನ ಆದಿ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರದ ರಚನೆಯನ್ನ ಮಾಡಿದ್ದು ಕೂಡ ಇದೇ ದಿನ ಹಾಗಾಗಿ ಚಿನ್ನ ತಗೊಳ್ಳುವಂತಹ ಮಟೀರಿಯಾಲಿಟಿಯನ್ನ ಪಕ್ಕಕ್ಕಿಟ್ಟು ನಾವು ಈ ದಿನವನ್ನ ನೋಡೋದಾದ್ರೆ ಈ ದಿನ ನಾವೇನೆಲ್ಲಾ ಮಾಡ್ತೀವೋ ಅದರ ಫಲಕ್ಕೆ ಎಂಡೇ ಇಲ್ಲ ಅದರ ಫಲ ನಾಶನೇ ಆಗೋದಿಲ್ಲ ಅಂದ್ರೆ ಅದರ ಫಲ ಕ್ಷಯವನ್ನ ಹೊಂದೋದಿಲ್ಲ ಹಾಗಾಗಿ